ಈ ವಿಷಯವನ್ನು ನೀವು ಗಮನಿಸಲೇಬೇಕು. ಒಬ್ಬ ವ್ಯಕ್ತಿಗೆ ತನ್ನ ಜೀವನದಲ್ಲಿ ಒಂದೇ ಒಂದು ವಕ್ತ್ ನಮಾಜ್ ಕಲಾ ಇದ್ದರೂ ಕೂಡ ಆತ ನಾಳೆ ಪರಲೋಕದಲ್ಲಿ ಘನಘೋರವಾದಂತಹ ಒಂದು ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ. ಕಲಾ ಇರುವಂತಹ ನಮಾಜನ್ನು ನಿರ್ವಹಿಸದೆ ತನ್ನ ಜೀವನ ಪರ್ಯಂತೆ ಎಷ್ಟೇ ಅತ್ತು ಗೋಗರೆದು ತೌಬ ಮಾಡಿದರೂ ಕೂಡ ಅಲ್ಲಾಹನು ಆತನ ತೌಬವನ್ನು ಸ್ವೀಕರಿಸುವುದಿಲ್ಲ. ನಮಾಜ್ ಕಲಾ ಆಗಿರುವುದಕ್ಕಿರುವ ತೌಬ ಅದನ್ನು ಪುನಃ ನಿರ್ವಹಿಸುವುದಾಗಿದೆ. ನಮಾಜ್ ಕಲಾ ಇರುವ ವ್ಯಕ್ತಿ ಅನಾವಶ್ಯಕವಾಗಿ ಸಮಯವನ್ನು ಪೋಲು ಮಾಡುವುದು ಕೂಡ ಹರಾಮ್ ಆಗಿದೆ ಎಂದು ಫತಹುಲ್ ಮುಯಿನ್ನಲ್ಲಿ ಕಾಣಬಹುದು. ಈಗ ಪ್ರಶ್ನೆ ಏನು ಅಂದ್ರೆ, ನಮ್ಮ ಜೀವನದಲ್ಲಿ ತುಂಬಾ ನಮಾಜ್ಗಳು ಕಲಾ ಆಗಿವೆ. ಯಾವುದು, ಯಾವಾಗ, ಹೇಗೆ, ಎಲ್ಲಿ, ಎಷ್ಟು ಕಲಾ ಆಗಿದೆ ಅನ್ನುವ ಲೆಕ್ಕವೇ ಸಿಗ್ತಾ ಇಲ್ಲ. ಅಷ್ಟೊಂದು ನಮಾಜ್ ಕಲಾ ಇದೆ. ಆತ ಹೇಗೆ ನಿರ್ವಹಿಸಬೇಕು? ಉತ್ತರವನ್ನು ನಿಹಾಯತುಲ್ ಮುಹ್ತಾಜ್ನಿಂದ ನೋಡೋಣ. ಹೆಚ್ಚು ಕಡಿಮೆ ಅಂದಾಜು ಒಂದು 3 ವರ್ಷದ ನಮಾಜ್ ಒಬ್ಬಾತನಿಗೆ ಕಲಾ ಇದೆ ಅಂತಾದರೆ ಆತ 3.5-4 ವರ್ಷದಷ್ಟು ನಮಾಜನ್ನು ಕಲಾ ನಿರ್ವಹಿಸಬೇಕು. ಆಗ ಆತನಿಗೆ ಖಚಿತತೆ ಲಭಿಸ್ತದೆ, ನನ್ನ ಎಲ್ಲ ನಮಾಜ್ಗಳು ಕೂಡ ಈಗ ಕಲಾ ಸಂದಾಯವಾಗಿದೆ ಅಂತ. ಅಂದರೆ ಈಗ ನನ್ನ ನಮಾಜ್ ಒಂದು ಕೂಡ ಕಲಾ ಇಲ್ಲ ಎನ್ನುವಂತಹ ಒಂದು ಮನಸ್ಥಿತಿ ಬರುವ ಮಟ್ಟಿಗೆ, ಮನಸ್ಸಿಗೆ ಸಮಾಧಾನವಾಗುವ ಮಟ್ಟಿಗೆ ನಾವು ನಮಾಜನ್ನು ಕಲಾ ನಿರ್ವಹಿಸಬೇಕು.